ಭಾಲ್ಕಿಯ ಹಿರೇಮಠ ಸಂಸ್ಥಾನದಲ್ಲಿ ಜಿಲ್ಲಾ ಪಂಚಾಯತ್ನ ಸಿಇಓ ಡಾಕ್ಟರ್ ಗಿರೀಶ್ ಬದೋಲೆ ಜನ್ಮದಿನಾಚರಣೆ. ವ್ಯಕ್ತಿಯ ಸಂತೃಪ್ತ ಜೀವನಕ್ಕೆ ಬಸವಾದಿ ಶರಣರ ಸಂದೇಶಗಳು ಪೂರಕವಾಗಿದೆ ಎಂದು ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಹೇಳಿದರು. ಭಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಆಯೋಜಿಸಿದ ಬೀದರ್ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಿಇಓ ಡಾಕ್ಟರ್ ಗಿರೀಶ್ ಬದೋಲೆ ಅವರ ಜನ್ಮದಿನದ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಬಸವ ತತ್ವದಲ್ಲಿ ಎಲ್ಲಕ್ಕೂ ಪರಿಹಾರವಿದೆ. ಕಷ್ಟದಲ್ಲಿರುವ ಜನರ ಕಣ್ಣೀರು ಒರೆಸುವುದೇ ನಿಜವಾದ ಬಸವ ಧರ್ಮ. ಜೀವನದಲ್ಲಿ ಎಂದಿಗೂ ಹಣ, ಸಂಪತ್ತು, ಆಸ್ತಿ, ಅಧಿಕಾರ ಮುಖ್ಯವಾಗಬಾರದು. ಶಾಂತಿ ನೆಮ್ಮದಿ ಇಲ್ಲದ ಅರಮನೆ ವಾಸವು ಸೆರೆಮನೆ ಆಗ್ತದೆ. ಹೀಗಾಗಿ ಇದ್ದಿದ್ದರಲ್ಲಿಯೇ ತೃಪ್ತಿಕರ ಜೀವನ ಸಾಗಿಸಿದ್ರೆ ದೇವರ ಒಲವು ಆಗ್ತದೆ. ಜೀವನದಲ್ಲಿ ಕಷ್ಟ, ಸುಖ, ನೋವು, ನಲಿವು ಎಲ್ಲವೂ ಬರ್ತದೆ. ಅವುಗಳನ್ನು ಸಮರ್ಥವಾಗಿ ಎದುರಿಸಿ ಸುಂದರ ಬದುಕನ್ನು ಕಟ್ಟಿಕೊಳ್ಳುವ ಪ್ರಯತ್ನ ಮಾಡಬೇಕೆಂದರು. ಜಿಲ್ಲಾ ಪಂಚಾಯತ್ನ ಸಿಇಓ ಡಾಕ್ಟರ್ ಗಿರೀಶ್ ಬದೋಲೆ ಅವರು ಜಿಲ್ಲೆಯ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿ ಜಿಲ್ಲೆಯ ಪ್ರಗತಿಗೆ ಶ್ರಮಿಸುತ್ತಿದ್ದಾರೆ. ಅವರು ಶ್ರೀಮಠದ ಮಕ್ಕಳೊಂದಿಗೆ ಸರಳವಾಗಿ ಜನ್ಮದಿನ ಆಚರಿಸಿಕೊಂಡಿರುವುದು ಸಂತಸ ತರಿಸಿದೆ ಎಂದು ತಿಳಿಸಿದರು. ಸನ್ಮಾನ ಸ್ವೀಕರಿಸಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ ಮಾತನಾಡಿ, ಹಿರೇಮಠ ಸಂಸ್ಥಾನದ ಸಾಮಾಜಿಕ ಕಾರ್ಯಗಳು ಮಾದರಿಯಾಗಿವೆ. ಶೈಕ್ಷಣಿಕ, ಧಾರ್ಮಿಕ, ಆಧ್ಯಾತ್ಮಿಕ ಕ್ಷೇತ್ರದ ಮೂಲಕ ಅದ್ಭುತ ಕೊಡುಗೆ ನೀಡಲಾಗ್ತಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಡಾಕ್ಟರ್ ಹಂಸ ಗಿರೀಶ್ ಬದೋಲೆ ಮಾತನಾಡಿ, ಇಲ್ಲೇ ಹಿರೇಮಠ ಸಂಸ್ಥಾನ ಸಿದ್ಧಗಂಗೆಯ ಮಾದರಿಯಲ್ಲೇ ಬಡವರಿಗೆ ಅನ್ನ, ಅಕ್ಷರ, ಆಶ್ರಯ ಕಲ್ಪಿಸುತ್ತಿರುವುದು ಹೆಮ್ಮೆ ತರಿಸಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಮಕ್ಕಳ ಹಕ್ಕು ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸೂರ್ಯಕಾಂತ್ ಬಿರಾದರ್, ಸಹಾಯಕ ನಿರ್ದೇಶಕ ಚಂದ್ರಶೇಖರ್ ಬನ್ನಾಳೆ, ಶೋಭಾ ದಿಲೀಪ್ ಬದೋಲೆ, ದಿಲೀಪ್ ಬದೋಲೆ, ಲತಾ ನಾಗೇಶ್, ನಾಗೇಶ್ ಸಿಎಂ, ಯುವರಾಜ್ ಇದ್ದರು. ವಿದ್ಯಾರ್ಥಿನಿ ಭವಾನಿ ವಚನ ಪ್ರಾರ್ಥನೆ ಹಾಡಿದ್ರು. ಬಾಬು ಬೆಲ್ಲಲ್ ಸ್ವಾಗತಿಸಿದ್ರು. ಅದೇ ರೀತಿ ಈ ಸಂದರ್ಭದಲ್ಲಿ ಶಾಂತಯ್ಯ ಸ್ವಾಮಿ ನಿರೂಪಿಸಿ ವಂದಿಸಿದ್ರು.
ಲಿಂಗಾರ್ಚನೆ ಸತ್ಯ ಶುದ್ಧ ಕಾಯಕ ನಿತ್ಯ ಲಿಂಗಾರ್ಚನೆ.
ಶಿವಾದವ ಶಿವಾದವ ಜಗಜ್ಯೋತಿ ಬಸವಣ್ಣನವರಿಗೆ.
ಸರ್ವಾಂಚ.
ಡಾಕ್ಟರ್ ಗಿರೀಶ್ ಸರ್ ಅವರೇ ಮೊದಲನೇಗರು ಅಂತ ಅನಿಸ್ತದೆ. ಅದಕ್ಕೆಲ್ಲ ಅದಕ್ಕೆಲ್ಲ ರೂವಾರಿಗಳು, ಅದಕ್ಕೆ ಕಾರಣೀಕರ್ತರು ಯಾರು ಅಂತಂದ್ರೆ ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಡಾಕ್ಟರ್ ಹಂಸ ಅವರು. ಅವರು ಇದಕ್ಕೆಲ್ಲ ಕಾರಣೀಕರ್ತರು. ಅವ್ರು ಎಷ್ಟು ಕಾಳಜಿ, ಅವ್ರ ಕಳಕಳಿ ಅಂದ್ರೆ ನಮಗ ಮುಂಚಿತವಾಗಿ ಬಂದು ಭೇಟಿಯಾಗಿ, ಅಪ್ಪೋರೇ ಎಲ್ಲ ಮಕ್ಕಳಿಗೆ ಚಲೋ ಪ್ರಸಾದ ಆಗಬೇಕು, ಎಲ್ಲರೂ ಎಷ್ಟೇ ಸಂಖ್ಯೆ ಇರಲ್ಲ, ಎಲ್ಲರಿಗೆ ಪ್ರಸಾದ ಇಲ್ಲೇ ಆಗ್ಬೇಕಂತ ಹೇಳಿ ಭಾಳ ಚಲೋ ಎಲ್ಲ ದಾಸೋಹ ಮಾಡಿದ್ದಾರೆ. ಬಹುತೇಕ ಅವ್ರ ಕಾಳಜಿ ಕಳಕಳಿ ಅವ್ರದ್ದೊಂದು ಆ ರೀತಿ ಎಲ್ಲರ ಬಲ್ಲಿ ಎಲ್ಲರ ಮನೆತನದಾಗ ಅಳವಡಿಸ್ಕೊಳ್ಳಂಗ ಅವ್ರ ಸತಿಪತಿಗಳು ಇಬ್ಬರು ಯಾವ ರೀತಿ ಬದುಕ್ತಾ ಇದ್ದಾರೆ, ಬಾಳ್ತಾ ಇದ್ದಾರೆ, ನಿಜಕ್ಕೂ ಉಳಿದವರಿಗೆಲ್ಲ ಆದರ್ಶರು ಸತಿಪತಿಗಳು. ಇವತ್ತಿನ ದಿನ ಬಂದು ಇಲ್ಲಿ ಎಲ್ಲ ಮಕ್ಕಳ ಮಧ್ಯದಾಗ ಹುಟ್ಟಹಬ್ಬ ಆಚರಣೆ ಮಾಡಿಕೊಳ್ಳೋದು ಇದು ನಿಜವಾಗಿ ದೇವ್ರು ಮೆಚ್ಕೊಳ್ತಕ್ಕಂಥ ಕಾರ್ಯ. ಅವರಿಗೆ ಎಲ್ಲ ರೀತಿಯಿಂದ ಆಯುಷ್ಯ ಆರೋಗ್ಯ ಎಲ್ಲವೂ ಅವ್ರಿಗೆ ಕೊಟ್ಟು ಇನ್ನೂ ಹೆಚ್ಚೆಚ್ಚು ಅವ್ರದಿಂದ ಸಮಾಜಕ್ಕೆ ಸೇವಾ ಆಗಲಿ ಅಂತಕ್ಕಂಥ ಮಾತ.
ನಂತರ ಗುರುಗಳು ಇಲ್ಲಿ ಕರ್ಕೊಂಡ್ಬಂದ್ರು. ಇಲ್ಲಿ ಬಂದು ಇದನ್ನ ನೋಡಿದ್ರೆ ನಮಗೆ ಸಿದ್ಧಗಂಗೆ ನೋಡ್ದಂಗೆನ ಅನಿಸ್ತಾ ಇದೆ. ಇದು ಮಾಡಿದ್ದಕ್ಕೆ ಆ, ಗುರುಗಳು ಮತ್ತೆ ದೊಡ್ಡ ಗುರುಗಳಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಅವ್ರ ಆಶೀರ್ವಾದ ಇದೆ ನಮಗೆ ಸದಾ. ಎಲ್ಲರಿಗೂ ಧನ್ಯವಾದ.
ಪೂಜ್ಯರ ಸಾನ್ನಿಧ್ಯದಲ್ಲಿ ಆ, ನಾನು ನನ್ನ ಹುಟ್ಟಹಬ್ಬನ ಆಚರಣೆ ಮಾಡ್ತಾ ಇದ್ದಿ- ಇದ್ದೀನಿ. ಇದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಪೂಜ್ಯರು ಆಶೀರ್ವಚನೆಯಿಂದ ನನಗೆ ಆಶೀರ್ವಾದವನ್ನು ನೀಡಿದ್ದಾರೆ. ಇರೋ ಎಲ್ಲ ತಾವು ಪುಡ ಪುಟ್ಟ ಮಕ್ಕಳಿದೆ ಎಲ್ಲ ಇಲ್ಲಿ ಇದ್ದೀರಾ, ಆ, ಅದಕ್ಕೆ ನನಗೆ ತುಂಬ ತುಂಬ ಆ, ಸಂತೋಷ ಆಗ್ತಾ ಇದೆ. ಯಾಕಂದರೆ ಈ ಇಲ್ಲಿ ಹುಟ್ಟಹಬ್ಬನ ಆಚರಣೆ ಮಾಡೋದಂತ ನಮ್ಮ ಎಲ್ಲ ಶ್ರೀ ನಮ್ದು ವೈಫ್ ಮುಂಚೆನೆ ಬಂದು ಇಲ್ಲಿ ನನ್ಗೆ ಹೇಳ್ದೆ ಇಲ್ಲಿ ಬಂದಿದ್ರು. ನನ್ಗೆ ಇದು ಸರ್ಪ್ರೈಸ್ ಅಂತ ಇವತ್ತು ಸರ್ಪ್ರೈಸ್ ಇತ್ತು. ಸೊ ಅವರು ಮತ್ತೆ ಆ, ನಮ್ಮ ಪೂಜ್ಯರು ಇದೆಲ್ಲ ಮತ್ತೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅದಕ್ಕೆ ನಾನು ಈ ಮಠದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಆಯಿತು ಬಸವ, ನಿನ್ನಿಂದ ಜಂಗಮ.
ಹಪ್ಪಳ. ಹಾಂ.